ಇಲ್ಲಿ ಸೂರ್ಯನ ಕಿರಣಗಳು ಎಲ್ಲಾ ಸಕಲ ಜೀವರಾಶಿಗಳಿಗೂ ಆ ಸೂರ್ಯನ ಕಿರಣಗಳೇ ಬೇಕಾಗ್ತದೆ. ಆ ಕಿರಣಗಳಿಂದನೇ ಸಸಿಗಳು, ಗಿಡ ಮರಗಳು ತಮ್ಮ ಆಹಾರವನ್ನು ತಾವೇ ಎಲೆಗಳ ಮುಖಾಂತರ, ಆ ಎಲೆಯೊಳಗಿರ್ತಕ್ಕಂಥ ಪತ್ರ ಹರಿತ ಅನ್ನೋ ಅಂಶದಿಂದ, ಆ ಸೂರ್ಯನ ಕಿರಣಗಳಿಂದ ಬಂದಂತ ಆ ಬೆಳಕಿನಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತವ. ಪ್ರತಿಯೊಂದು ಬೀಜವು ಕೂಡ ಮಳೆ ಕುಡಿಬೇಕಂದ್ರ ಅಲ್ಲಿ ನೀರು ಬೇಕು, ಈ ಸೂರ್ಯನ ತೇಜಾಂಶನೂ ಬೇಕಾಗ್ತದ. ಎಲ್ಲ ಜೀವರಾಶಿಗಳು ಆ ತೇಜತೆ ಬರ್ಬೇಕಂದ್ರ, ಆ ಕಳೆ ಬರ್ಬೇಕಂದ್ರ ಸೂರ್ಯನ ಕಿರಣಗಳು ಬೇಕಾಗ್ತದ. ಬಿಸಿಲೇ ಬೀಳ್ಲಿಲ್ಲ ಅಂದ್ರ ಗಿಡ ಮರಗಳು ಕೂಡ ಉತ್ಕೃಷ್ಟವಾಗಿ ಬೆಳಿಲಾರವು. ಈ ಬಿಸಿಲು ಬೀಳಿಲ್ದಿರ್ತಕ್ಕಂತ ಮನೆಯೊಳಗ ಮರದ ನೆರಳಾಗಿರ್ತಕ್ಕಂಥವು ಆ ಗಿಡಗಳು ಉತ್ಕೃಷ್ಟವಾಗಿ ಇರಲಾರವು. ಮತ್ ಮನೆಯೊಳಗೆ ಇದ್ದಂತ ಮನುಷ್ಯರು ಕೂಡ ಉತ್ಕೃಷ್ಟವಾಗಿರಲಾರರು. ಯಾಕಂದ್ರ ಆ ತೇಜ, ಆ ಚೈತನ್ಯ ಆ ಸೂರ್ಯ ದೇವನಿಂದ ಬರ್ತದೆ. ಚಂದ್ರನಾದ್ರೂ ಕೂಡ ಅವನು ಕತ್ತಲೆ ಆವರಿಸ್ಕೊಂಡಿದ್ರು ಕೂಡ ಹದಿನೈದು ದಿನ ಅವನು ಸೂರ್ಯನ ಬೆಳಕು ಬಿದ್ದ ತಕ್ಷಣ ಅವನು ಕೂಡ ಕಾಣುವಂತ ಬೆಳಕನ್ನ ತೋರುವಂತವನಾಗ್ತಾನೆ. ಯಾಕಂದ್ರ ಸೂರ್ಯ ಒಂದೇ ಸ್ವಯಂ ಪ್ರಕಾಶ ವಸ್ತು. ಈ ಚಂದ್ರ ಅನ್ನೋದು ಆ ಸೂರ್ಯನ ಬೆಳಕನ್ನ ತಗೊಂಡು ಮತ್ತೆ ಪರಿಶೋಭಿಸ್ತದ. ಅದರಂತೆ ಆ ಸೂರ್ಯನಿಗೆ ಸರಿಜೋಡಿಯೇ ಇರುವುದಿಲ್ಲ. ಸೂರ್ಯನಿಗೆ ಸಾಟಿ ಆಗುವಂತ, ಅದಕ್ಕೆ ಹೋಲಿಕೆ ಕೊಡುವಂತ ಅದರಂತದ್ದು ಇನ್ನೊಂದು ವಸ್ತು ಇನ್ನೊಂದು ಯಾವುದು ಇರಲ್ಲ. ಜಗತ್ತಿನಲ್ಲಿ ಉತ್ತಮ, ಮಧ್ಯಮ, ಕನಿಷ್ಠವಾದ ಧರ್ಮ ಕರ್ಮಗಳು, ಸುಲಭ ಹಾಗೂ ಕಠಿಣ ನಿತ್ಯ ನಿಯಮಗಳು ಸೂರ್ಯನ ಆಧಾರದಿಂದಲೇ ನಡೆಯುವವು. ಇಲ್ಲಿ ನಾವು ಈ ಜಗತ್ತಿನಾಗ ಏನಾದ್ರೂ ಕರ್ಮ ಮಾಡ್ತವಪ್ಪ ಅಂದ್ರ, ಶ್ರೇಷ್ಠವಾದವು ಮಾಡ್ತಾ ಬಂದ್ರು, ಕನಿಷ್ಠವಾದವು ಮಾಡ್ತಾ ಬಂದ್ರು ಕೂಡ ಆ ಸೂರ್ಯನ ಅಂಶ ಬೇಕ ಬೇಕಾದೇ ಆಗ್ತದೆ. ಅದನ್ನ ತಗೊಂಡ್ ಮಾಡ್ತಾರ. ಸೂರ್ಯಾಸ್ತ ಕೆಲವು ಮಠಾಧೀಶರುಗಳಾಗ ಕೆಲವು ಅದಾವ, ಸೂರ್ಯ ಉದಯವಾಗುವ ಮುನ್ನವೇ ಪೂಜೆ ನಡಿಬೇಕು ಮತ್ ಸೂರ್ಯ ಅಸ್ತವಾಗುವ ಮುನ್ನವೇ ಪೂಜೆ ನಡಿಬೇಕು. ಆ ಸಮಯದಾಗ ಪೂಜೆ ಮಾಡಿದ್ದ ಶ್ರೇಷ್ಠ ಅಂತಾರ. ಮತ್ತಿನ್ನು ಕೆಲವರು ಗಿಡಮೂಲಿಕೆಗಳನ್ನ ಏನಾದ್ರು ತರಬೇಕು, ಹಚ್ಬೇಕು, ಮಾಡ್ಬೇಕಂದ್ರ ಆ ಸೂರ್ಯಾಸ್ತ ಮತ್ತು ಸೂರ್ಯ ಉಗಮದ ಸಮಯವನ್ನೇ ನೋಡ್ತಾರ. ಅಂದ್ರ ಕನಿಷ್ಠವಾದ ಮತ್ತು ಮಧ್ಯಮವಾದ, ಅಂದ್ರೆ ಕೇವಲ ಕೇವ ಪ್ರಾಪಂಚಿಕ ಆಚಾರಗಳನ್ನು ಮಾಡ್ತಾನಿ ಅಂದ್ರೂ ಕೂಡ ಈ ಸೂರ್ಯನ ಅವಶ್ಯಕತೆ ಇದೆ. ಮತ್ತಿನ್ನು ಬೇರೆ ಪಾರಮಾರ್ಥದ ವಿಚಾರವನ್ನು ನಾವು ತಿಳಿಬೇಕಂದ್ರು ಸೂರ್ಯನ ಸಮಯ ಸೂಕ್ತವಾಗಿದೆ. ಯಾವುದೇ ಧರ್ಮ ಕಾರ್ಯಗಳನ್ನು ಈಗ ಮುಹೂರ್ತ ಇಡಪ್ಪ ಅಂತ ಹೇಳ್ತಾರ. ಕೆಲವರು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರ, ಸೂರ್ಯ ಉದಯವಾಗುವುದಕ್ಕಿಂತ ಮೊದಲ ಅಂತ ಹೇಳ್ತಾರ. ಕೆಲವರು ಸೂರ್ಯ ಉದಯವಾದ ನಂತರ ಅಂತ ಹೇಳ್ತಾರ. ಅನೇಕ ನಿತ್ಯ ನಿಯಮಗಳು ಈ ಸೂರ್ಯನ ಆಧಾರದ ಮೇಲೆ ನಡೀತಾವು.
ಅಷ್ಟೇ ಏಕೆ, ವೇದ ಶಾಸ್ತ್ರ ಪುರಾಣಗಳು, ಮಂತ್ರ ಯಂತ್ರಾದಿ ಸಾಧನಗಳು, ಸ್ನಾನ ಸಂಧ್ಯಾ ಪೂಜೆ ನಿತ್ಯ ಕರ್ಮಗಳು ಇವೆಲ್ಲವೂ ಸೂರ್ಯನ ಹೊರತು ಅನಾಥವಿರುತ್ತವೆ. ಇಲ್ಲಿ ಏನೇ ಮಂತ್ರ ಯಂತ್ರಾದಿಗಳನ್ನ ಮಾಡ್ತಾ ಬಂದ್ರು, ವೇದಶಾಸ್ತ್ರ ಪುರಾಣಗಳನ್ನ ಹೇಳ್ತಾ ಬಂದ್ರು ಕೂಡ, ಆ ಸ್ನಾನ ಸಂಧ್ಯಾ ವಂದನೆ ಮಾಡ್ತೇವೆ ಅಂದ್ರು ಕೂಡ ಅದಕ್ಕೆ ಸೂರ್ಯನೇ ಆಧಾರದನ. ಸೂರ್ಯನಿಲ್ಲ ಅಂದ್ರ ಇವು ಯಾವ ಕಾರ್ಯಗಳಾಗೋದಿಲ್ಲ. ಭೀಷ್ಮಾಚಾರ್ಯರು ರಣರಂಗ ಯುದ್ಧದಲ್ಲಿ ಆ ಬಾಣಕ್ಕ, ಶಿಖಂಡಿಯ ಬಾಣಕ್ಕೆ ಅಥವಾ ಅರ್ಜುನನ ಬಾಣಕ್ಕ ಅವ್ರು ಇದಾದಾಗ ಆ ಬಾಣದ ಮೇಲೆ, ಶರಾಯ ಬಾಣದ ಮೇಲೆ ಅವ್ರು ಮಲಗಿರ್ತಾರಲ್ಲ, ಅವರು ಉತ್ತರಾಯಣ ಕಾಲ ಬರ್ಲಿ ಅಂತ ಕಾಯ್ತಿರ್ತಾರ. ಅವ್ರು ಅಲ್ಲಿವರೆಗೂ ಜೀವ ಹಿಡ್ಕೊಂಡಿರ್ತಾರ. ಬಾಣಗಳ ಎಷ್ಟೇ ನೋವಾದ್ರೂ ಕೂಡ ಆ ಬಾಣಗಳ ಮೇಲೆ ಮಲಿಕೊಂಡು ಅವ್ರ ಜೀವ ಹಿಡ್ಕೊಂಡಿರ್ತಾರ. ಉತ್ತರಾಯಣ ಕಾಲ ಅಂದ್ರ ಆ ಸಮಯದಲ್ಲಿ ಸೂರ್ಯ ತನ್ನ ದಿಕ್ಕನ್ನ ಸ್ವಲ್ಪ ಬದಲಾಯಿಸಿರ್ತಾನ. ಆ ಸಮಯದಲ್ಲಿ ಈ ಜೀವವನ್ನು ಬಿಟ್ರ ಅದು ಮುಂದಿನ ಸೂಕ್ತ ಸಮಯ ಆಗ್ತತೆ, ಅಥವಾ ಇನ್ನೊಂದು ಜನ್ಮ ಐತೆ ಅನ್ನೋದಾದ್ರ ಮುಂದಿನ ಶ್ರೇಷ್ಠ ಸದ್ಗತಿಯ ಜನ್ಮಕ್ಕೆ ಕಾರಣವಾಗ್ತದ, ಜನನಕ್ಕೆ ಕಾರಣವಾಗ್ತತೆ ಅನ್ನೋ ಉದ್ದೇಶದಿಂದ ಭೀಷ್ಮಾಚಾರ್ಯರು ಕೂಡ ಉತ್ತರಾಯಣ ಕಾಲದವರೆಗೆ ಅವರು ಆ ಜೀವ ಹಿಡ್ಕೊಂಡೇ ಇರ್ತಾರ. ಈ ಎಲ್ಲಾ ಕಾರ್ಯಗಳು, ಎಲ್ಲ ಏನು ಸಂಧ್ಯಾ ವಂದನೆ, ಸ್ನಾನ, ನಿತ್ಯ ನಿಯಮ ಕಾರ್ಯಗಳು ಎಲ್ಲ ಅದಾವಲ್ಲ, ಇವೆಲ್ಲವೂ ಕೂಡ ಸೂರ್ಯನ ಆಧಾರದಿಂದನೇ ನಡೀತವು. ಆ ಸೂರ್ಯನೇ ಅತಿ ಶ್ರೇಷ್ಠದನ. ಇಲ್ಲಿ ನಾವು ಜರಾಸಂಧನನ್ನ ಕೊಲ್ಬೇಕಂದಾಗ ಸೂರ್ಯಾಸ್ತ ಆಗುವುದರೊಳಗಾಗಿ ನಾನು ಅವನನ್ನ, ಸಾರಿ, ಜಯದ್ರಥ, ಆ ಜಯದ್ರಥನ ಅರ್ಜುನ ಪ್ರತಿಜ್ಞೆ ಮಾಡಿರ್ತಾನ. ಯಾಕಂದ್ರ ಚಕ್ರವ್ಯೂಹದಲ್ಲಿ ಅಭಿಮನ್ಯುವನ್ನ ಕೊಲ್ಲೋದಕ್ಕೆ ಇವನೇ ಪ್ರಮುಖ ಕಾರಣ ಆಗಿರ್ತಾನ. ಆ ಚಕ್ರವ್ಯೂಹದ ಒಳಗ್ ಹೋಗಕ ಇವ್ರ ಐದು ಜನ ಪಾಂಡವರನ್ನ ಅದ್ರ ಒಳಗ ಚಕ್ರವ್ಯೂಹದ ಒಳಗ ಹೋಗದಂಗ ಒಂದು ದಿನದ ಮಟ್ಟಿಗೆ ಇವನಿಗೆ ತಡೆಯುವ ಶಕ್ತಿ ಇರ್ತದೆ. ಇವನು ಒಂದು ದಿನದ ಮಟ್ಟಿಗೆ ಇವ್ರ ನಾಲ್ಕು ಜನ ಪಾಂಡವರನ್ನ ನಕುಲ, ಸಹದೇವ, ಭೀಮ, ಧರ್ಮರಾಜನ್ ಇವನು ಹೊರಗ ತಡಿತಾನ. ಇವನು ಅರ್ಜುನ ಬೇರೆ ಕಡೆ ಎಲ್ಲ ಯುದ್ಧಕ್ಕೆ ಹೋಗಿರ್ತಾನ. ಅವಾಗ ಇವನ ಅಭಿಮನ್ಯು ಒಳಗ ಹೋಗಿ ಸಾಯ್ತಾನ. ಅವಾಗ ಇವನ್ ಜಯದ್ರಥನ ನಾನು ಕೊಂದೇ ಕೊಲ್ತಾನೆ, ನಾಳೆ ಸೂರ್ಯಾಸ್ತವಾಗುವುದ್ರೊಳಗಾಗಿ ಜಯದ್ರಥನ ಶಿರಚ್ಛೇದನ ಮಾಡ್ತಾನೆ, ಇಲ್ಲಾಂದ್ರ ನಾನೇ ಅಗ್ನಿಗೆ ಆಹುತಿ ಆಗ್ತಾನೆ ಅಂತ ಹೇಳಿ ಅರ್ಜುನ ಪ್ರತಿಜ್ಞೆ ಮಾಡಿರ್ತಾನ. ಅಂದ್ರ ಅನೇಕ ಮಹತ್ವದ ಕೆಲವು ನಿರ್ಧಾರಗಳಿಗೂ ಕೂಡ ಸೂರ್ಯನ ಆಧಾರವಾಗಿದ್ದಾನೆ ಅನ್ನೋದಕ್ಕ ಈ ಉದಾಹರಣೆಯನ್ನ ತಗಂದ್ವಿ. ಅವನ ಸೂರ್ಯ ಉದಯ ಅಂದ್ರ ಅಸ್ತಂಗತ ಆಗೋದಿಲ್ಲ, ಆಗಾದ್ರೊಳಗೆ ಶ್ರೀಕೃಷ್ಣ ತನ್ನ ಚಕ್ರದಿಂದ ಸೂರ್ಯದೇವನನ್ನ ಮರೆ ಮಾಡ್ತಾನ.
ಆವಾಗ ಇವನು ಸೂರ್ಯ ಅಸ್ತ ಆತು, ಇನ್ನೇನ್ ನಾನು ಕೊಲ್ಲಲ್ಲ ಅಂತ ಹೇಳಿ ಇವನು ಜಯದ್ರಥ ಎಲ್ಲ ಬಯಲಿಗೆ ಬರ್ತಾನೆ. ಇವನು ಅರ್ಜುನ ಇನ್ನೇನ್ ಅಗ್ನಿ ಪ್ರವೇಶ ಮಾಡ್ಬೇಕನ್ನೋದ್ರೊಳಗ ಅವನು ಶ್ರೀಕೃಷ್ಣ ತನ್ನ ಚಕ್ರದಿಂದ ಆ ಸೂರ್ಯನಿಗೆ ಮರೆಯಾಗಿರ್ತಕ್ಕಂಥ ಚಕ್ರವನ್ನ ಸರಿಸ್ತಾನೆ. ಮತ್ತೆ ಬೆಳಕು ಆಗ್ತದೆ, ಇನ್ನು ಸೂರ್ಯ ಮುಳುಗಿಲ್ಲ ಅಂತ ಖಚಿತ ಆಗ್ತದೆ. ಯಾಕಂದ್ರೆ ಯುದ್ಧದ ನಿಯಮ ಏನಿರ್ತತಿ, ಸೂರ್ಯ ಮುಳುಗ್ತು ಅಂದ್ರೆ ಯುದ್ಧ ಅಲ್ಲಿ ನಿಲ್ಸ್ಬೇಕಂತ ಇರ್ತತಿ. ಯಾಕಂದ್ರೆ ಪ್ರತಿಯೊಂದು ಕಾರ್ಯಗಳು ಇಲ್ಲಿ ಹೇಳಿದಾರೆ, ಶ್ರೇಷ್ಠ ಕನಿಷ್ಠ ಕಾರ್ಯಗಳಿಗೂ ಕೂಡ ಸೂರ್ಯನೇ ಆಧಾರ ಅಂತ. ಅಲ್ಲಿ ಆ ಸೂರ್ಯನ ಆಧಾರವನ್ನು ಇಟ್ಕೊಂಡು ಯುದ್ಧ ಮಾಡ್ತಿರ್ತಾರೆ. ಸೂರ್ಯ ಮರೆಯಾದ ಕತ್ಲಾತು ಅಂತ ಅವನು ಹೊರಗ್ ಬರ್ತಾನ. ಇವನು ಚಕ್ರವನ್ನ ಮರೆ ಮಾಡಿದಾಗ ಮತ್ತೆ ಬೆಳಕು ಆವರಿಸ್ತದೆ. ಬೆಳಕು ಆವರಿಸಿದ ತಕ್ಷಣ ಆ ಜಯದ್ರಥನ ಅರ್ಜುನ ಬಾಣದಿಂದ ಕೊಲ್ತಾನೆ. ಇವೆಲ್ಲವಕ್ಕೂ ಆಧಾರ ಯಾವ್ದೈತಂದ್ರ ಸೂರ್ಯನದನ. ಸೂರ್ಯನಿಲ್ಲ ಅಂದ್ರ ಇವೆಲ್ಲವೂ ಅನಾಥವಿರುತ್ತದೆ. ಲೆಕ್ಕವಿಲ್ಲದಷ್ಟು ಇರುವ ವಿವಿಧ ಯೋಗ, ವಿವಿಧ ಮತಗಳು ಸೂರ್ಯೋದಯವಾದ ನಂತರವೇ ತಮ್ಮ ದಾರಿಯಿಂದ ಸಾಗುವವು. ಅನೇಕ ಕಾರ್ಯಗಳಾಗ್ಲಿ, ಮುಂಜಾನೆದ್ದು ಈಗೇನ ವಾಹನಗಳದವು ಬೆಳಕ್ನಾಗ ಓಡಾಡ್ತಾರ. ಮೊದಲೆಲ್ಲ ಒತ್ತುಟ್ಟಿದ ಮೇಲೆ ಪ್ರಯಾಣ ಮಾಡ್ತಿದ್ರು. ಏ ಕತ್ಲ ದಾರಿಪಾ, ದಾರಿ ಸರಿಲ್ಲ, ಒಂದಿಟ್ಟು ಬೆಳಕಾದ್ಮೇಲೆ ಹೋಗೋಣಂತ, ಒಂದಿಟ್ ಬೆಳಕ್ ಒಂದಿಟ್ ಮಬ್ಬು ಬೆಳಕರ ಆಗ್ಲಿ, ಒಂದ್ಸಲ ಕತ್ಲು ಮರೆ ಆಗ್ಲಿ ಅಂತ ಅನೇಕ ಪ್ರಯಾಣಕ್ಕಾಗ್ಲಿ, ಯಾವುದೇ ಕಾರ್ಯಗಳಿಗಾಗ್ಲಿ. ಮತ್ತ ನಸಗತ್ತಲೊಳಗ ಕೆಲವು ಗಿಡಮೂಲಿಕೆ ಮರಗಳನ್ನ ಕಡದ್ರ ಆ ಮರಗಳಿಗೆ ಹುಳ ಬೀಳೋದಿಲ್ಲ. ಎಂತ ನಸಗತ್ಲ ಅಂದ್ರ ಮುಂಜಾನೆ ಐದು ನಲವತ್ತೈದು, ಆರು ಹತ್ತು, ಆರೂವರೆ ಒಳಗ ಆ ಸಮಯದ ಕೆಲವು ಮರಗಳನ್ನ ಕಡದ್ರ ಅವು ಹುಳ ಹತ್ತೋದಿಲ್ಲ. ಆ ಅಂತ ಸ ಅನೇಕ ವಿವಿಧ ಕಾರ್ಯಗಳು ನಡೀತದವ ಆ ಸೂರ್ಯನ ಆಧಾರದೊಳಗ. ಸೂರ್ಯ ಸೂರ್ಯ ಉದಯವಾದ ನಂತರವೇ ತಮ್ಮ ದಾರಿಯಿಂದ ಸಾಗುವವು. ಹಗಲಿಲ್ಲದಿದ್ದರೆ ಪ್ರಪಂಚದ ಅಥವಾ ಪಾರಮಾರ್ಥದ ಯಾವುದೇ ಕೆಲಸ ಸರಿಯಾಗಿ ಜರುಗದೆ ವ್ಯರ್ಥವಾಗುತ್ತಿದ್ದವು. ಈ ಸೂರ್ಯದೇವನಿಲ್ಲಂದ್ರ ಪ್ರಪಂಚ ಮತ್ತು ಪಾರಮಾರ್ಥದೊಳಗ ಯಾವುದೇ ಕಾರ್ಯಗಳು ನಡೀತಾನೆ ಇರ್ಲಿಲ್ಲ. ಆ ಸೂರ್ಯ ಇರೋದ್ರಿಂದ ಕರೆಕ್ಟ್ ನಡೀತೈತಿ. ಕೆಲವರು ಯೋಗ ಮಾಡಕ್ಕೂ ಭ್ರೂಮಧ್ಯ ಸ್ಥಾನದೊಳಗ್ ನೋಡ, ಯೋಗದೊಳಗ ಹೇಳ್ತಾರ ಇದನ್ನ. ಯೋಗದೊಳಗ ಏನ್ ಹೇಳ್ತಾರ, ತನ್ನೊಳಗ ಅನಂತ ಕೋಟಿ ಸೂರ್ಯ ಸಮಪ್ರಭಾ ಅಂತಾರ. ಮತ್ ನಮ್ಮೊಳಗ ಭ್ರೂಮಧ್ಯ ಸ್ಥಾನದೊಳಗ ಅದನ್ನ ಕಾಣಬಹುದು, ಆ ಜ್ಯೋತಿ ಕಾಣಬಹುದು, ಆ ಬೆಳಕ್ ಕಾಣಬಹುದು ಅಂತ ಹೇಳ್ತಾರ. ಅದನ್ನ ಒಂದು ಸಣ್ಣ ಅನುಭವದೊಳಗ ನಾವು ಒಂದು ಕ್ಷಣದಾಗ ನೋಡ್ಬೇಕನ್ನೋದಾದ್ರ, ಮುಂಜಾನೆ ಆರು ಮೂವತ್ತು ಏಳು ಗಂಟೆ ಸಮಯದೊಳಗ ಆ ಸೂರ್ಯನ ಎಳೆ ಬಿಸಿಲ ಕೆಂಪಾಗಿ ಏನ್ ಹೊಳಿತಿರ್ತಾನಲ್ಲ, ಅದನ್ನ ಒಂದ್ಸಲ ನೋಡಿ ನಾವು ಕಣ್ ಮುಚ್ಚಿದ್ರ ಅದೇ ನಮ್ಮ ಹೃದಯದೊಳಗ, ನಮ್ ಭ್ರೂಮಧ್ಯ ಸ್ಥಾನದೊಳಗ ಅದೇ ಉಳಿತೈತಿ. ಕಂಟಿನ್ಯೂ ಒಂದ್ ಹತ್ತು ಹದಿನೈದು ದಿವಸ ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿದ್ವಿ ಅಂದ್ರ ಆ ಹೊರಗಿರ್ತಕ್ಕಂತ ಸೂರ್ಯ ನಮ್ಮೊಳಗ ಅದನ್ನ ಭಾಸ ಬರ್ತದೆ. ಅಂದ್ರ ಭಾವ ಅಲ್ಲಿಗೆ ಬರ್ತತಿ ಅನ್ನೋದು ಕೇಳಿದೆ. ಈಗ ಮನಸ್ಸನ್ನ ಕೇಂದ್ರೀಕರಿಸು ಅಂತಾರ. ಇಲ್ಲಿ ರೂಪನಾಮಗಳಿಲ್ಲದ ಜ್ಞಾನ ಯೋಗ ಅಂತಾರ. ಜ್ಞಾನ ಯೋಗದೊಳಗೆ ಯಾವುದೇ ಮಂತ್ರ ತಂತ್ರ ಏನೂ ಇಲ್ಲ, ಏನೂ ಇಲ್ದಂಗ ಸುಮ್ ಕುಂದ್ರೋದು, ಸುಮ್ನೆ ತನ್ನ ಸ್ವರೂಪವನ್ನು ಒಳಗ್ ನೋಡ್ಕೊಂತ ಕುಂದ್ರೋದು. ಮತ್ ಸುಮ್ನೆ ಹೆಂಗ್ ಕುಂದ್ರೋದು ಅಂದ್ರ ಈ ಈ ಸೂರ್ಯನನ್ನ ಇದನ್ನೊಂದ್ ಸ್ವಲ್ಪ ಇದು ಮಾಡಿದ್ರ ಅಂದ್ರ ಅದು ನಮ್ಮ ಒಳಗ್ ಬರ್ತತಿ. ಇದನ್ನ ಯೋಗದೊಳಗ ವಿಚಾರವನ್ನು ಇದನ್ನ ತಿಳಿಸ್ತಾರ. ಇದು ಅನಂತ ಕಾರ್ಯಗಳಿಗೆ ಆ ಸೂರ್ಯ ಪಾರಮಾರ್ಥಕ್ಕೂ ಕೂಡ ಪ್ರಪಂಚ ಪಾರಮಾರ್ಥಕ್ಕೂ ಕೂಡ ಇದೇ ಸಹಕಾರಿಯಾಗಿದೆ. ಈ ಕೆಲಸವು ಸರಿಯಾಗಿ ಜರುಗದೆ ವ್ಯರ್ಥವಾಗುತ್ತಿದ್ದವು. ಅಂದ್ರ ಈ ಈ ಸೂರ್ಯದೇವ ಇಲ್ಲ ಅಂದ್ರ ಪ್ರಪಂಚ ಪಾರಮಾರ್ಥ ಕೆಲಸ ಸರಿಯಾಗಿ ಜರುಗದೆ ವ್ಯರ್ಥವಾಗುತ್ತಿದ್ವು ಅಂದ್ರ ಸರಿಯಾಗಿ ನಡೀತಿರ್ಲಿಲ್ಲ. ಸೂರ್ಯ ಉದಯವಾಗ್ಲಿಲ್ಲ ಅಂದ್ರ ರೈತರು ಬಿತ್ತನೆ ಬೆಳೆದವು, ಆ ಬೆಳೆ ಎಲ್ಲ ಒಂದ್ ನಮೂನೆ ಬೆಳ್ಳಗಾಗಿ ಹೋಗ್ತಿದ್ರು. ಇಲ್ಲೇ ಮನ್ಯಾಗಿದ್ದ ಬಾಣ್ತಿಯರ ಯಾರಿಗಾದ ಹೆಣ್ಮಕ್ಳು ನೋಡಿದ್ರೆ ಬೆಳ್ಳಗದಂಗ ಆಗಿರ್ತಾರ. ಆ ಒಳಗಿದ್ದ ಮನುಷ್ಯನ ಶಕ್ತಿ ಇರೋದಿಲ್ಲ. ಯಾರು ಬಿಸಿಲಿಗೆ ಹೋಗೋದಿಲ್ಲೋ ಅವ್ರ ಮನುಷ್ಯನ ಆರೋಗ್ಯ ಇರಲ್ಲ. ನಾವೊಂದ್ ಸಣ್ಣ ಉದಾಹರಣೆ ಒಳಗ್ ಹಿಂಗ ತಗೊಂಡ್ ನೋಡ್ಬೇಕಂದ್ರ ಸಿಟಿ ಜನ ಹೆಚ್ಚು ಬಿಸಿಲಾಗ ಅಡ್ಡಾಡೋದಿಲ್ಲ, ಅದಕ್ಕಿಂತ ಸ್ವಲ್ಪ ಹೆಚ್ಚು ಹಳ್ಳಿ ಜನ ಅಡ್ಡಾಡ್ತಾರ. ಅದಕ್ಕಿಂತ ಸ್ವಲ್ಪ ಹೆಚ್ಚು ಅಂದ್ರೆ ಹೊರಗ ಕುರಿ ಮಾಯಿ ಕುರಿ ಕಾಯರು, ಆ ಮ್ಯಾಕಿ ಕಾಯರು ಅವ್ರು ಇವ್ರು ಜಾಸ್ತಿ ಹೊರಗ್ ತಿರ್ಗಾಡ್ತಾರ. ಅದ್ರಾಗ ನಮಗ್ ಗೊತ್ತಾಗ್ತದ ಹಳ್ಳಿ ಸಿಟಿ ಜನಕ್ಕಿಂತ ಹಳ್ಳಿ ಜನ ಗಟ್ಟಿ ಹೆಚ್ಚು ಆರೋಗ್ಯವಾಗಿರ್ತಾರ. ಹಳ್ಳಿ ಜನಕ್ಕಿಂತ ಅಡವ್ಯಾಗಿದ್ದ ಮಂದಿ ಹೆಚ್ಚು ಆರೋಗ್ಯ ಇರ್ತಾರ. ಅವ್ರ ಹೆಂಗ ಆರೋಗ್ಯ ಇರ್ತಾರ ಅಂದ್ರೆ ಈ ಸಿಟಿಯಾಗಿದ್ದ ಜನದಷ್ಟು ಅವ್ರೇನ್ ಪೋಷಕಾಂಶಗಳೇನ್ ತಿಂದಿರಲ್ಲ. ಇವ್ರ ಅದು ಬೇಕ್ ಇದು ಬೇಕ್, ಹಾರ್ಲಿಕ್ಸ್ ಬೋರ್ಮೆಟೆ ಎಲ್ಲಾ ಪೋಷಕಾಂಶಗಳನ್ನ ಸ್ವೀಕಾರ ಮಾಡಿರ್ತಾರ. ಈ ಹಳ್ಳಿಯಾಗಿದ್ದಾರ ಏನೋ ಒಂದ್ ಇದ್ದದ್ ಮನೆಗಿಂದ ಉಂಡಿರ್ತಾರ. ಅಡವ್ಯಾಗಿದ್ದಾರದಂತ ಹೇಳ್ತಾನೆ ಇರೋದು. ಈಗ ಏನ್ ಉಂಡವ ಅಂದ್ರ ಮತ್ ಮಧ್ಯಾಹ್ನ ಉಣ್ತಾವ ಇಲ್ಲ ಅನ್ನೋದ ಗೊತ್ತಿರಲ್ಲ. ಆದ್ರ ಇವ್ರು ಮೂರೂ ಜನ ವಾಸ ಮಾಡೋ ಸ್ಥಳಗಳು ಬೇರೆ ಬೇರೆ ಅದಾವು. ಆದ್ರೆ ಈ ಮೂರು ಜನಕ್ಕಿಂತ ಗಟ್ಟಿರೋರಂದ್ರ ಅಡವ್ಯಾಗಿರೋ ಜನ. ಅಡವ್ಯಾಗಿರೋ ಜನನ ಎದಕ್ ಗಟ್ಟಿರ್ತಾರಂದ್ರ ಆ ಸೂರ್ಯನ ಕಿರಣಗಳು ಮೈ ಮೇಲ್ ಬೀಳೋದ್ರಿಂದ, ಆ ಸಹಜವಾದ ಗಾಳಿ ಸೋಕೋದ್ರಿಂದ ಅವರು ಅವ್ರೊಳಗ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚುವಂತಾರ. ಅಂದ್ರ ಆ ಸೂರ್ಯನಿಂದ ಅಲ್ಲಿ ಕೂಡ ಅದಕ್ಕೆ ಅನುಕೂಲತೆ ಇದೆ. ಸೂರ್ಯನ ಅಧಿಷ್ಠಾನವಾದ ಕಣ್ಣು ಇರದಿದ್ದರೆ ಎಲ್ಲರೂ ಕುರುಡರಾಗಿರುತ್ತಿದ್ದೆವು. ಈಗ ನಾವು ನೋಡ್ತಾವಲ್ಲ ಕಣ್ಣು, ಇದು ಸೂರ್ಯನ ಅನುಷ್ಠಾನ, ಸೂರ್ಯನ ಅಧಿಷ್ಠಾನ ಅಂದ್ರೆ ಆ ಒಂದು ಅಂಶದಿಂದನೇ ಎಲ್ಲರೂ ನೋಡ್ತಾ ಇರೋದು ನೋಡ್ತಾ ಇರೋದು ಅಂತ ಇಲ್ಲಿ ಹೇಳ್ತದೆ. ಸೂರ್ಯನ ಅಧಿಷ್ಠಾನವಾದ ಕಣ್ಣು ಇರದಿದ್ದರೆ ಎಲ್ಲರೂ ಕುರುಡರಾಗಿರುತ್ತಿದ್ದರು. ಅದಕ್ಕೆಂದೇ ಸೂರ್ಯನ ಹೊರತು ಏನು ಸಾಗದೆಂದು ಹೇಳಿದ್ದೆವು. ಇದಕ್ಕೆ ನೀವು ಕುರುಡರು ಪದ್ಯ ರಚನೆ ಮಾಡುವರಲ್ಲ ಎಂದೆನ್ನುತ್ತಿದ್ದಾರೆ. ಮತ್ತೆ ನೀವು ಕುರುಡರ ಅಂದ್ ಕೂಡ್ಲ ಅವರು ಪದ್ಯ ಹೇಳ್ತಾರ, ತತ್ವ ಹೇಳ್ತಾರ ಅಂತ ಅನ್ಕನಕ್ ಹೋಗ್ಬೇಡ್ರಿ. ಇಲ್ಲಿ ಸುಮ್ನ ನಮ್ಮೊಳಗ ಒಂದು ಸೂಕ್ಷ್ಮಿಗೆ ಈ ಸೂರ್ಯ ಅನ್ನೋದಕ್ಕೆ ಕಣ್ಣು ಅನ್ನೋದು ಕೂಡ ಅದನ್ನ ಹೇಳಿದೀವಿ ಅಂತ ಈ ಗ್ರಂಥದೊಳಗೆ ಇಲ್ಲಿ ಹೇಳ್ತದ.
ನಮ್ಮ ಬುದ್ಧಿಯೇ ತಣ್ಣಗಾಗಿ ಹೋದರೆ ಬುದ್ಧಿ ತೇಜವೆಲ್ಲಿಯದು? ಸೂರ್ಯನ ಬೆಳಕು ಬೆಳಕು ಕಾವಿನದು, ಚಂದ್ರನ ಬೆಳಕು ತಣ್ಣಗಿನದು. ಆ ಕಾವೇ ಹೋದರೆ ದೇಹ ನಾಶ ಹೊಂದುವುದು. ಅದಕ್ಕಾಗಿ ಸೂರ್ಯನಿಲ್ಲದಿದ್ದರೆ ಸುತರಾಂ ಏನೂ ನಡೆಯದು. ಜಾಣರಾದ ಶ್ರೋತೃಗಳೇ, ಇದನ್ನು ವಿಚಾರದಿಂದ ಮನಗಾಣಿರಿ. ಇಲ್ಲಿ ಸೂರ್ಯನ ಬುದ್ಧಿ ಮಂಕ, ಮನ್ಯಾಗಿರೋರ್ದು ಬುದ್ಧಿ ನಿಚ್ಚಳ ಇರೋದಿಲ್ಲ. ಈಗ ನೀವು ಗಮನಿಸ್ರಿ, ಮನ್ಯಾಗ ಹೆಣ್ಣು ಮಕ್ಳು ಕುಂತಿರ್ತಾರ, ಎಲ್ಲಿ ಹೊರಗ್ ಎಲ್ಲಿ ಹೋಗೋದಿಲ್ಲ, ಏನ್ ತರಲ್ಲ, ಏನು ಬರಲ್ಲ. ಈ ಹೊರಗ್ ಓಡಾಡೋರ್ನ ಉರ್ಸ್ಕೊಂಡ್ ಉಪ್ಪಿನಕಾಯಿ ಹಾಕ್ಬಿಡ್ತಾರ. ಅದನ್ನ ಹಂಗ್ ಮಾಡಕಾಯ್ತ್, ಇದನ್ನ ಹಿಂಗ್ ಮಾಡ್ಬೇಕಾಯ್ತ್, ಹಂಗ ಹಿಂಗ ಅಂತ. ಅವಕ್ಕೇನೋ ತಿಳಿಯದೇ ಇಲ್ಲ, ಬುದ್ಧಿ ಇರಲ್ಲ. ಕುಂತಂಗ ಅಮೇರಿಕದ ಸುದ್ದಿ, ಜಗತ್ತಿನ ಸುದ್ದಿ ಇಲ್ಲದಾವಲ್ಲ ತಂದು ತಲೆಯಾಗ ಹುಚ್ಚಬಿಸಿ ಇಟ್ಟು ಬಿಡ್ತಾರ. ಯಾಕ ಹಂಗ ಹುಚ್ಚಬಿಸ್ತಾರ, ಯಾಕ ಅಸಕಂದ್ ಮಾತಾಡ್ತಾರಂದ್ರ, ಹೊರಗ ಸೂರ್ಯನ ಗಾಳಿಯ ಬೆಳಕಿಗೆ ಅವ್ರ ಅಡ್ಡಾಡೋದಿಲ್ಲ, ತಿರ್ಗಾಡೋದಿಲ್ಲ. ಆ ಒಳಗ ಕುಂತ್ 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 ಅವ್ರ ಬುದ್ಧಿ ಮಂಕಾಗಿರ್ತೈತಿ. ಈ ಮನ್ಯಾಗ ಅಜ್ಜಿಗಳು ಇರ್ತಾರ, ಅಜ್ಜಿಗಳಿಗೆ ಅಂತಿರ್ತಾರ, ಆ ಅಜ್ಜರ್ ಸುಮ್ನಿರೋದಲ್ಲ, ಅದು ಹಂಗ ಇದು ಹಿಂಗ ಇದು ಹಿಂಗ ಅಂತಂತಾರ. ಯಾಕ ಹಂಗ ಅಂತಾರ ಅಂದ್ರ ಅವ್ರ ಸಂಚಾರ ಎಲ್ಲ ನಿಂತಿರ್ತೈತಿ. ಹೊರಗ ಗಾಳಿ ಬೆಳಕನ್ನ, ಆ ಸೂರ್ಯನ ಕಿರಣವನ್ನ ಅವ್ರು ಪಡೆದಿರೋದಿಲ್ಲ. ಅಲ್ಲಿದೇ ಗಾಳಿ ಅದನ್ನ ಕುಡು ಕುಡ್ದು ಅದು ನಮ್ನೆ ಮಂಕಾಗಿರ್ತಾರ, ಬುದ್ಧಿನೂ ಮಂಕಾಗಿರ್ತತಿ. ಆದ್ರ ಬುದ್ಧಿಯು ನಮಗ್ ಚುರುಕ್ ಹಾಕ್ಬೇಕಂದ್ರ ಆ ಸೂರ್ಯನ ಕಿರಣ, ಸೂರ್ಯನ ತೇಜ ಅವಶ್ಯದ. ಮತ್ತ ನಮಗ ಆ ಸೂರ್ಯನ ನಮ್ಮೊಳಗ ಇರ್ಲಿಲ್ಲ ಅಂದ್ರ ದೇಹ ತಣ್ಣಗಾಕತಿ, ಆ ಜೀವನ ಹೋಗತಿ. ಲೋ ಬಿ ಪಿ ಅಂತಾರ. ಲೋ ಬಿ ಪಿ ಅಂದ್ರ ಬಿ ಪಿ ಅಂದ್ರ ಉಷ್ಣತೆ ಕಡಿಮೆಯಾಗಿ ಹೋಗ್ತದ. ಉಷ್ಣತೆ ಕಡಿಮೆಯಾಗಿ ಹೋಗೇ ಬಿಡ್ತಾರ ಮನುಷ್ಯರ. ಆ ಜೀವಕ್ಕೂ ಕೂಡ ಅದು ಆಧಾರ ಐತಿ. ನಾವಿಲ್ಲಿ ಹೊರಗೆ ಗಾಳಿ ಇಲ್ಲದ್ರ ಒಂದು ಕ್ಷಣ ಇರಲ್ಲಪ್ಪ, ತಕ್ಷಣಕ್ಕೆ ಸತ್ತು ಹೋಗ್ತೇವೆ ಅಂತ ಹೇಳ್ತಾರಲ್ಲ. ಇದು ಗಾಳಿ ಇಲ್ಲದ್ರ ಒಂದ್ ಐದ್ ನಿಮಿಷಕ್ಕ, ಒಂದ್ ನಿಮಿಷಕ್ ಅರ್ಧ ನಿಮಿಷಕ್ ಸತ್ತು ಹೋಗ್ಬೋದು. ಆದ್ರ ಐದ ಹತ್ ನಿಮಿಷಕ್ಕ ಈ ತಾಪ ನಮ್ಮೊಳಗ ಹೋತಂದ್ರ ಇದು ಕೂಡ ಜೀವ ಹೋಗೋದೈತಿ. ಇದಕ್ಕೂ ಕೂಡ ಆ ಆ ಸೂರ್ಯನ ಅಂಶ ಬೇಕಾಗೈತಿ. ಈ ಪಂಚಭೂತಗಳಿಂದ ಕೂಡಿರ್ತಕ್ಕಂತ ಶರೀರನಿಗೆ ಗಾಳಿ ಮುಖ್ಯ. ಆದ್ರ ಗಾಳಿ ನಂತರ ಈ ಉಳಿದ ಅಂಶಗಳು ಕೂಡ ಅಷ್ಟೇ ಮುಖ್ಯ ಐತಿ. ಸೂರ್ಯನು ಕೂಡ ಅಷ್ಟೇ ಮುಖ್ಯ ಐತಿ. ಸೂರ್ಯನಿಲ್ಲದಿದ್ದರ ಸುತಾರಾಮ್ ಏನೂ ನಡೆಯಲಾರದು. ಸೂರ್ಯ ಇದ್ರದ್ದೆಲ್ಲ ರಾಮ್ ರಾಮ್ ಸುತಾರಾಮ್ ಎಲ್ಲಾ ನಡೀತೈತಿ. ಸೂರ್ಯ ಇಲ್ಲ ಅಂದ್ರ ಏನೂ ನಡೆಯಲಾರದು. ಜಾಣರಾದ ಶ್ರೋತೃಗಳು ಇದನ್ನ ವಿಚಾರದಿಂದ ಮನಗಾಣುವಿರಿ. ಈ ಕೆಲವ್ರು ನಾವು ಪಂಚಾಂಗ ಹಿಡಿಸ್ಕೊಂಬರಕ್ ಹೋಗ್ತಾರ, ಅವ್ರಿಗೆ ಸೂರ್ಯದ ಗ್ರಹಗಳ ತಿರುಗುವ ಆಧಾರದ ಮೇಲೆ ಅವ್ರು ಹೇಳ್ತಾರ, ಏ ಇವತ್ ಶುಭಗಳಿಗೆ ಐತಿ, ಇವತ್ತು ರಾಹು ಕಾಲ, ಯಮಗಂಡ ಕಾಲ, ಗುಳಿಕ ಕಾಲ, ಅದ ಕಾಲ, ಇದ ಕಾಲ ಅಂತ ಪಂಚಾಂಗದಾಗ ನೋಡಿ ಹೇಳ್ತಾರಲ್ಲ ಕೆಲವರು. ಈ ಮನೆಗೆ ಗೃಹ ಪ್ರವೇಶಕ್ಕ, ಬಾಗಿಲು ನಿಲ್ಸೋದಕ್ಕ, ಇನ್ನು ಯಾವ್ದಾರ ಶುಭ ಕಾರ್ಯಗಳಿಗೆ ಹೇಳ್ತಾರಂದ್ರ ಈ ಸೂರ್ಯನ ಆಧಾರದ ಮೇಲೆ ಹೇಳ್ತಾರ ಅವ್ರು. ಯಾವ್ಯಾವ ಗ್ರಹಗಳು ಎಷ್ಟೆಷ್ಟು ಸುತ್ತ ತಿರುಗ್ತಾವು, ಯಾವ್ಯಾವ ಯಾವ್ಯಾವ ಹಂತದೊಳಗದವು, ಮತ್ ಯಾವ ಸಮಯ ಸುಸಮಯ ಐತಿ, ಯಾವ ಸಮಯ ಗುಳಿಕ ಕಾಲ ಐತಿ, ಯಾವ ಸಮಯ ಆ ರಾಹು ಕಾಲ ಐತಿ ಅನ್ನೋದನ್ನೆಲ್ಲದನ್ನು ಈ ಸೂರ್ಯನ ಆಧಾರದ ಮೇಲೆ ತಿಳಿಸ್ತಾರ. ನುಡಿ ಹನ್ನೆರಡು ಇಪ್ಪತ್ತೆರಡು. ಸೂರ್ಯನ ಹರಿಹರ ಅವತಾರಗಳಿಗಿಂತಲೂ ಶಿವಶಕ್ತಿಯರ ಅಗಣಿತ ರೂಪಗಳಿಗಿಂತಲೂ ಮೊದಲಿಗೆ ಇದ್ದವನು. ನಾವಿಲ್ಲೇನು ಸೂರ್ಯ ಚಂದ್ರ ಸೂರ್ಯ ನಾವ್ ಈ ಕಡೆ ಹೊರಗ ಹರಿಹರ ಬ್ರಹ್ಮಾದಿಗಳು ಅಂದ್ರೆ ಈ ವಿಷ್ಣು ಅವತಾರಗಳು, ಇವ್ರ ತ್ರಿಮೂರ್ತಿಗಳು, ಇವ್ರ ಏನ್ ಹೇಳ್ತಾವಲ್ಲ, ಇವ್ರಾಗ್ಲಿ ಶಿವ ಈಶ್ವರ ಇವ್ರೆಲ್ಲಾ ಹೇಳ್ತಾವಲ್ಲ, ಇವ್ರೆಲ್ಲರಿಗಿಂತ ಮೊದಲನೇ ಅದಾನಾತ. ಮತ್ತು ಈಗಲಾದರೂ ಇರುವನು. ಪ್ರಪಂಚಕ್ಕೆ ಬಂದವರೆಲ್ಲರೂ ಸೂರ್ಯನ ಕೆಳಗೆ ಬಾಳಿದರು ಹಾಗೂ ಸೂರ್ಯನ ಎದುರಿಗೆ ದೇಹ ಬಿಟ್ಟು ಹೋದರು. ಲಕ್ಷ್ಮಿಯ ತಮ್ಮನಾದ ಚಂದ್ರನು ಇತ್ತೀಚೆಗೆ ಹುಟ್ಟಿದವನು. ಕ್ಷೀರಸಾಗರ ಕಡೆದು ತೆಗೆದ ಈ ಹದ್ನಾಲ್ಕು ರತ್ನಗಳಲ್ಲಿ ಅವನೊಬ್ಬನು. ಈ ಚಂದ್ರ ಅನ್ನೋನು ಕೂಡ ಲಕ್ಷ್ಮಿಯ ತಮ್ಮ. ಈ ಸಾಗರವನ್ನ ಕಡದಾಗ ಹದಿನಾಲ್ಕು ರತ್ನಗಳು ಹುಟ್ಟಿದ್ವಲ್ಲ, ಅಂದ್ರ ಅದ್ರಾಗ ಇವನೊಬ್ಬನು. ಇವರೆಲ್ಲರಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥವನು ಸೂರ್ಯದೇವನದನ. ಅವನ ಕೆಳಗ ನಾವ್ ಇಲ್ಲಿ ನೋಡ್ತಾವಲ್ಲ ಎಂತೆಂತಾರು ಹುಟ್ಟು ಹೋಗಿದಾರ. ಈ ವಿಷ್ಣುವಿನ ಈಗ ಹತ್ತು ಅವತಾರ ಅಂತ ಹೇಳ್ತೇವೆ. ಇನ್ ನಮ್ ಬಾಯಾಗ ನಾವೀಗ ಹತ್ತು ಅಂತ ಹೇಳ್ತೇವೆ. ಇದು ಭೂಮಿ ಸೃಷ್ಟಿದ್ದು ನಾಲ್ಕೂವರೆ ಕೋಟಿ ವರ್ಷಗಳ ಹಿಂದೆ ಅಂತ ಹೇಳ್ತದೆ. ಈಗಿನ ಒಂದ್ ಎರಡ್ ಸಾವಿರ ಅಥವಾ ಪೂರ್ವಾದ ಇದನ್ನ ಲೆಕ್ಕ ಹಾಕಿದ್ರೆ ಒಂದ್ ಐದ್ ಹತ್ತು ಸಾವಿರ ಅಂತ ಹೇಳ್ಬೋದು. ಅಲ್ಲಿವರೆಗೆ ಎಂತೆಂತ ಮಹಾತ್ಮರು ಇದ್ರೊಳಗ್ ಬಂದ್ ಹೋಗಿದಾರ, ಅವ್ರೆಲ್ಲರೂ ಕೂಡ ಈ ಸೂರ್ಯನ ಕೆಳಗ ಬಂದು ಹುಟ್ಟು ಹೋಗಿದಾರ. ಆತ ಯಥಾರ್ಥವಾಗಿ ಹಂಗ ಉಳ್ದದನ. ಸೂರ್ಯನು ವಿಶ್ವ ಚಾಕ್ಷು ಎಂಬುದನ್ನು ಸಣ್ಣ ದೊಡ್ಡವರೆಲ್ಲರೂ ಬಲ್ಲರಷ್ಟೇ. ಈ ಜಗತ್ತಿನ ಕಣ್ಣು ಯಾವ್ದಪ್ಪ ಅಂತಂದ್ರ ಆ ಸೂರ್ಯದೇವಂದ ಕಣ್ಣು. ನಾವಿಲ್ಲೇನ ನಮಗ್ ಕಣ್ ಕಾಣಲ್ಲ ಅನ್ಕೂಡ್ಲೆ ನಾವು ಕುರುಡ ಹಂಗ ಹಿಂಗ ಅಂತ ಏನಾರ ಹೇಳ್ತೇವೆ. ಆದ್ರ ಆ ಸೂರ್ಯದೇವನ ಮರೆಯಾಗ್ಬಿಟ್ನ ಅಂದ್ರ ಇನ್ ನಮ್ಮ ಯಾವ ಕಣ್ಣು ಕೂಡ ಕಾಣಲಾರವು, ಎಲ್ಲವೂ ಕೂಡ ಕತ್ಲಾಗ್ಬಿಡ್ತವೆ. ಆದ್ರಿಂದ ವಿಶ್ವನೇ ಈ ಜ ಸಾರಿ ಸೂರ್ಯನೇ ಈ ಜಗತ್ತಿನ ಕಣ್ಣು, ವಿಶ್ವದ ಕಣ್ಣು. ಒಟ್ಟಿಗೆ ಸೂರ್ಯನು ಶ್ರೇಷ್ಠರಿಗಿಂತಲೂ ಶ್ರೇಷ್ಠನು. ಅವನಿಗೆ ಅಪರಿಮಿತ ಆಕಾಶ ಮಾರ್ಗ ಸಾಗುವುದದೇ. ಅದು ಒಮ್ಮೆಯಲ್ಲ, ಆದರೆ ಪ್ರತಿದಿನವೂ ಅಷ್ಟು ದಾರಿಯನ್ನು ಸುತ್ತಲೇಬೇಕು. ಹಾಗೆ ಜಗತ್ತಿನ ಉಪಕಾರಕ್ಕಾಗಿ ಕಷ್ಟಪಡಲು ಅವನಿಗೆ ಭಗವಂತನ ಆಜ್ಞೆಯೇ ಇದೆ. ಅವನು ಸೂರ್ಯ ಅವನ್ ತನ್ನಂತಂದ ಸುತ್ತ, ಇಲ್ಲಿ ವಿಜ್ಞಾನದ ಪ್ರಕಾರ ಸೂರ್ಯ ಕೇಂದ್ರ ಬಿಂದು ಅಂತ ಹೇಳ್ತದೆ. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತದವು ಅಂತ ಹೇಳ್ತದೆ. ಆದ್ರೆ ಇಲ್ಲಿ ಸೂರ್ಯನಂದು ಕೂಡ ಅನಂತ ಕೆಲಸಗಳದಾವ. ಅವನ ಏನೆಲ್ಲ ಕಾರ್ಯಗಳನ್ನಂದ್ರ ಪ್ರತಿದಿನ ಅವನು ಬೆಳಗ್ಲೇಬೇಕು. ಅದು ಯಾರದ್ದ ಬೆಳಗ್ತದನಂದ್ರ ಆ ದೇವರಿದ್ದ ಅಂತ ಹೇಳ್ತಾರ. ಆ ದೇವ್ರು ಯಾರದಾರಪ್ಪ ಅಂದ್ರ ಆತ್ಮಶಕ್ತಿಯಿಂದನೇ ಆ ಸೂರ್ಯ ಬೆಳಗ್ತದನ.
ಅವನು ನಮ್ಮೊಳಗಿರ್ತಕ್ಕಂಥ ಆತ್ಮ ಶಕ್ತಿಯಿಂದಲೇ ಆ ಶಕ್ತಿಯನ್ನ ತಗೊಂಡು ಸೂರ್ಯದೇವ ಅವನ ಜಗತ್ತಿನ ಉಪಕಾರಕ್ಕಾಗಿ ಅವನು ಬೆಳಕು ಕೊಡ್ತಾನ. ಹಗಲು ಮುಗಿಯಲು ಕತ್ ಮುಗಿಯಲು ಕತ್ತಲೆ ಕವಿದು ಯಾರಿಗೂ ಚಲೋ ಕೆಟ್ಟ ತಿಳಿಯದಂತಾಗುತ್ತದೆ. ರಾತ್ರಿಯಲ್ಲಿ ಚಲಿಸುವವರು ತುಡುಗರು ಹಾಗೂ ಗೂಗಿಗಳೇ. ಅಂದ್ರ ಸೂರ್ಯ ಮರೆಯಾಗಿದ್ ಕೂಟ್ಲ ಎಲ್ಲರಿಗೂ ಬುದ್ಧಿ ಮಂಕಾಗ್ಬಿಡ್ತೈತಿ. ನೀವ್ ಊರಾಗ ಹೆಚ್ಚು ಬಳಕ್ತಾರ, ಬಳಕೆ ಮಾಡ್ತಾರ. ಏ ತಮ್ಮ ಕತ್ಲಾತ್ ನಡಿ ಮನಿಗೆ, ಉಳ್ದದ್ದ ಏನಾರ ಮಾಡ ನಾಳೆ ನೋಡನ್ ತಡೆ ಅಂತಾರ. ಹೊಲದಾಗ ಏನಾರ ಕೆಲ್ಸ ಮಾಡಾರಾಗ್ಲಿ, ಯಾರ ಏನಾರ ಕಾರ್ಯ ಮಾಡ್ತಾವಂದ್ರ, ಏ ತಮ್ಮ ಕತ್ಲಾತ್ ನಡಿ, ಒತ್ ಮಡಗ್ತಿ, ಒತ್ ಮಡಗಿದ್ರೆ ನಿಂದೇನ್ ಕೆಲಸ, ನಡಿ ಉಳ್ದದ್ ಬೆಳಗ್ಗೆ ನೋಡೋಣ ಅಂತ ಹೇಳ್ತಾರ. ಯಾಕಂದ್ರ ಅವನ ಶ್ರೇಷ್ಠತೆ ಇದೆ, ಅವನಿದ್ದಾಗ ಬುದ್ಧಿ ನಿಚ್ಚಳ ಇರ್ತತಿ, ಸರಿ ತಪ್ಪವನು ಅವನ್ನೆಲ್ಲವನ್ನು ಕೂಡ ನಿರ್ಧರಿಸುವಂತ ಶಕ್ತಿ ಅವನ ಬೆಳಕಿನಿಂದ ಇರ್ತದ. ಸೂರ್ಯನ ಆ ಆ ಅವನ ಕತ್ಲಾದಾಗ ಏನಾರ ಕೆಲ್ಸ ಮಾಡಕ್ ಹೊಂಟದಾರಂದ್ರ ಅವ್ರಿಗೆ ನಿಶಾಚರಿಗಳು, ತುಡುಗರು, ಗೂಗಿಗಳು ಇದ್ದಂಗ ಅಂತ ತಿಳಿಯಿರಿ. ಸು ಸಾರಾಂಶ, ಸೂರ್ಯನೆದುರಿಗೆ ಮತ್ತೊಬ್ಬ ನಾವನನ್ನು ತರಲಾದಿತ್ತು. ನಿಶ್ಚಯವಾಗಿ ಅವನು ಸರಿ ಇಲ್ಲದ ಪ್ರಚಂಡ ತೇಜೋರಾಶಿಯು. ಅಂದ್ರ ಅವನಷ್ಟು ಶ್ರೇಷ್ಠವಾದಂಥದ್ದು ಮತ್ತಿನ್ನೊಂದು ಯಾವ್ದು ಇಲ್ಲ, ಅದಕ್ಕೆ ಯಾ ಯಾರು ಸಾಟಿ ಇಲ್ಲ. ಅವನು ಪ್ರಚಂಡ ಅಂದ್ರ ವರ್ಣನೆಗೆ ಸಿಲುಕಲಾರದಂತ ಅಖಂಡವಾದ ತೇಜವನ್ನ ಹೊಂದಿರ್ತಾನ. ಅವನಷ್ಟು ತೇಜವನ್ನು ಹೊಂದಿರೋರು ಯಾರು ಇರಲ್ಲ. ಸರ್ವರ ಸೊತ್ತಾದ ಈ ಸೂರ್ಯನೇ ರಾಮಚಂದ್ರನ ಮೂಲ ಪುರುಷನಿದ್ದು ಮೇಲೆ ಆ ಅದ್ಭುತವಾದ ಮನುಷ್ಯನ ವಾಣಿಯಿಂದ ಏನು ವರ್ಣಿಸಲಾದೀತು? ಈ ರಾಮಚಂದ್ರನ ಮೂಲ ಪುರುಷನೇ ಆ ಸೂರ್ಯದೇವನಿದ್ದಾನೆ, ಆ ಸೂರ್ಯವಂಶದವರು ಅಂತಂದ್ ಹೇಳ್ತದ. ಆದ್ರ ಅದನ್ನ ನಾವು ಈ ಮಾನವರು ವರ್ಣನೆ ಮಾಡಿ ಹೇಳ್ತೇವೆ ಅಂದ್ರ ಅದೆಷ್ಟು ವರ್ಣನೆ ಮಾಡಕ್ ಸಾಧ್ಯ ಆಗ್ತದೆ? ಮೊದಲಿನಿಂದ ಕಡೆಯವರೆಗೂ ರಘುವಂಶದ ರಾಜರನ್ನು ನೋಡಿದರೆ ಒಬ್ಬರಿಗಿಂತಲೂ ಒಬ್ಬರು ಶ್ರೇಷ್ಠರಾಗಿ ಹೋದರು. ಆ ಗೂಢ ವಿಚಾರವು ಜಡ ಬುದ್ಧಿಯ ನನಗೇನು ತಿಳಿದಿತ್ತು? ಆ ಸೂರ್ಯವಂಶದಾಗಿರ್ತಕ್ಕಂಥವ್ರು ಅತಿ ಶ್ರೇಷ್ಠರಲ್ಲಿ ಶ್ರೇಷ್ಠರದಾರ. ಆ ಜಡ ಬುದ್ಧಿ ನಮಗೇನ್ ತಿಳಿತತೆ? ರಾಮಚಂದ್ರನ ಭಕ್ತ ಸಮೂಹದಲ್ಲಿ ನನ್ನ ಅಂತಃಕರಣ ನಿಮಗ್ನವಾಗುವುದರಿಂದ ಮಹಿಮೆಯ ವರ್ಣನೆಗೆ ನಾನು ಅಸಮರ್ಥನು. ಇರಲಿ, ಸೂರ್ಯನಿಗೆ ನಮಸ್ಕಾರ ಮಾಡಿದರೆ ಸರ್ವ ಪಾಪಗಳ ನಿವಾರಣೆಯಾಗುವುದು ಮತ್ತು ಸೂರ್ಯ ದರ್ಶನ ತಕ್ಕೊಂಡರೆ ಯಾವಾಗಲೂ ಸ್ಫೂರ್ತಿ ಹೆಚ್ಚಾಗುವುದು. ಯಾವಾಗ್ಲೂ ಸೂರ್ಯ ದರ್ಶನ ಅಂದ್ರ ಈ ಕೆಳ ಈ ಕೆಲವರು ಮನಿ ಮಾಡ್ಬೇಕಾರ ಸಿಟಿಯಾಗ ವಾಸ್ತು ನೋಡೋದು ವಾಸ್ತು ನೋಡ ಅಂತಾರ. ವಾಸ್ತು ಅಂದ್ರ ಏನಪ್ಪಾ ಅಂದ್ರ ಸುವ್ಯವಸ್ಥಿತವಾಗಿ ಗಾಳಿ ಬೆಳಕು ಮನಿಯೊಳಗ ಬರಂಗ ಮನಿ ಕಟ್ಗೆನದ ವಾಸ್ತು. ಆ ಸೂರ್ಯನ ಬೆಳಕು ಎದ್ದ ತಕ್ಷಣ ಈಗೇನೆಲ್ಲ ಒಳಗ ಮುಖ ತೊಳಿತಾರ, ಮೊದಲೆಲ್ಲ ಹೊರಗ ಮುಖ ತೊಳೆದ ತಕ್ಷಣ ಆ ಸೂರ್ಯ ದೇವನಿಗೊಂದು ನಮಸ್ಕಾರ ಮಾಡ್ತಿದ್ರು. ಯಾಕಂದ್ರ ಆ ಸೂರ್ಯ ದೇವನಿಗೆ ಮುಂಜಾನೆಯ ನಮಸ್ಕಾರದಿಂದ ಆತ ನಮ್ಮೊಳಗ ಏನು ಅಜ್ಞಾನದೊಳಗ ಕೂಡಿರ್ತಕ್ಕಂಥ ಮನವನ್ನ, ಅಂದ್ರೆ ಇಲ್ಲಿ ಕತ್ತಲೆ ಹೆಂಗ ಓಡಿಸಿ ಆ ಬೆಳಕು ಬರ್ತತ ಪ್ರಪಂಚಕ್ಕ, ಅರ್ಥಾತ್ ಅದರಂತೆ ನಮ್ಮ ಅಂತರಂಗದೊಳಗಿನ ಅಜ್ಞಾನವನ್ನ ಓಡಿಸಿ ಆ ಜ್ಞಾನದ ಬೆಳಕಿನ ಕಡೆಗೆ ಹತ್ತಲಿ ಅಂತ ಎಲ್ಲರೂ ಹಿಂದೆ ಹಿರಿಯರೆಲ್ಲರೂ ಹೊರಗ ಕೈಕಾಲ್ ಮುಖ ತೊಳೆದು ಆ ಸೂರ್ಯ ದೇವನಿಗೆ ನಮಸ್ಕಾರ ಮಾಡ್ತಿದ್ರು. ಈಗ್ಲೂ ಪೂಜೆ ಮಾಡಕಾರ ಹೊರಗ್ ಬಂದು ಪೂಜೆ ಮಾಡೋ ಉದ್ದೇಶ ಆ ಗಂಟಿ ಬಾಗ್ಲಿಗೆಲ್ಲ ಇದ್ ಮಾಡೋದು ಆ ಸೂರ್ಯ ದೇವನಿಗೆ ಇರ್ತತೆ. ಅವನಿದ್ದನ ಎಲ್ಲರೂ ಸ್ಫೂರ್ತಿ ಆಗ್ತಾರ ಅಂತ ಹೇಳ್ತದ. ಇತಿ ದಾಸಬೋಧೆ ಗುರು ಶಿಷ್ಯ ಸಂವಾದ ಷಡೂಷ ದಶಕ ಸೂರ್ಯ ಸ್ತವನ ನಿರೂಪಣ ನಾಮ ದ್ವಿತೀಯ ಸಮಾಸ ಇಲ್ಲಿ ಮುಕ್ತಾಯ ಆಯ್ತ್ರಪ್ಪಾಜಿ. ಎಲ್ಲರಿಗೂ.